ನಮಸ್ಕಾರ ವೀಕ್ಷಕರೇ, ಮೋದಿ ಸರ್ಕಾರದಿಂದ ಅಂದ್ರೆ ಕೇಂದ್ರ ಸರ್ಕಾರದಿಂದ ನಿಮ್ಮೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಿಮಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ ಅಲ್ವಾ? ಸೊ ಅದೇ ಒಂದು ಎಲಿಜಿಬಿಲಿಟಿ ಇಟ್ಕೊಂಡು, ಅಂದ್ರೆ ನಿಮ್ಮ ಹತ್ರ ಬಿ ಪಿ ಎಲ್ ಹಾಗೂ ಎ ಪಿ ಎಲ್ ರೇಷನ್ಸ್ ಕಾರ್ಡ್ಗಳು ಇರಬೇಕು. ಅದೇ ರೀತಿಯಾಗಿ ನೀವು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಿಗೆ ಎಲಿಜಿಬಿಲಿಟಿ ಹೊಂದಿರಬೇಕು, ಮತ್ತೆ ಇನ್ಕಮ್ ಟ್ಯಾಕ್ಸ್ಗಳನ್ನು ಪೇಯರ್ ಮಾಡ್ತಾ ಇರಬಾರ್ದು. ಇಂಥವರಿಗೆ ಒಟ್ಟಾರೆಯಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗ್ತಿರುವಂಥವರಿಗೆ ಇದೇ ಬಜೆಟ್ ಮಂಡನೆಯಲ್ಲಿ, ಇದೇ ಫೆಬ್ರವರಿ ಒಂದನೇ ತಾರೀಕು ಬಜೆಟ್ ಮಂಡನೆ ನಡೀತಾ ಇದೆ. ಸೊ ಆ ಒಂದು ಬಜೆಟ್ನಲ್ಲಿ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಒಂದು ಸಾವಿರ ರೂಪಾಯಿ ಕೊಡ್ಬೇಕಂತ ಹೇಳ್ಬಿಟ್ಟು ಇಲ್ಲಿ ಕೇಂದ್ರ ಸರ್ಕಾರ ಮಾಹಿತಿಯನ್ನ ಕೊಡ್ತಾ ಇದೆ. ಸೊ ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಸೊ ಹಾಗಾದ್ರೆ ಈ ಒಂದು ಕೇಂದ್ರ ಬಜೆಟ್ನಲ್ಲಿ ಫೆಬ್ರವರಿ ಒಂದನೇ ತಾರೀಕು ಸೊ ಇದ್ರ ಬಗ್ಗೆ ಏನು ಅಪ್ಡೇಟ್ ಕೊಡ್ತಾರೆ ಅನ್ನುವಂಥದ್ದನ್ನ ಈಗ ಮಿಸ್ಟ್ರಿ ಆಗಿರುವಂಥದ್ದು. ಸೊ ಇದರಲ್ಲಿ ಮತ್ತೆ ಈಗ ನೋಡಿ, ಆ ಫೆಬ್ರವರಿ ಒಂದನೇ ತಾರೀಕು ಹಿಡ್ಕೊಂಡು ಮತ್ತೆ ಈ ಒಂದು ಸಾವಿರ ರೂಪಾಯಿ ಕೊಡ್ತಾ ಹೋದ್ರೆ ಮತ್ತಷ್ಟು ಮಹಿಳೆಯರಿಗೆ ಹೆಲ್ಪ್ ಆಗ್ತಕ್ಕಂಥದ್ದು. ಸೊ ಬನ್ನಿ, ಹಾಗಾದ್ರೆ ಈ ಒಂದು ಯೋಜನೆ ಯಾವುದು, ಈ ಒಂದು ಯೋಜನೆಗೆ ಅರ್ಜಿ ಹೇಗೆ ಸಲ್ಲಿಸೋದು, ಬಜೆಟ್ನಲ್ಲಿ ಇದರ ಬಗ್ಗೆ ಏನು ಕೊಡ್ತಾ ಇದ್ದಾರೆ ಮಾಹಿತಿ, ಸೊ ಇದನ್ನ ನಿಜವಾಗ್ಲೂ ನಿಮ್ಮೆಲ್ಲರ ಖಾತೆಗೆ ಜಮಾ ಮಾಡ್ತಾರಾ ಅನ್ನುವಂಥದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಅಪ್ಡೇಟು ನಿಮಗೆ ಕ್ಲಿಯರ್ ಆಗಿ ಸಿಗತ್ತೆ. ಸೊ ಒಂದೊಂದಾಗಿ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ, ಒಂದೊಂದಾಗಿ ನೋಡ್ತಾ ಹೋಗಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದು ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಫೆಬ್ರವರಿ ಒಂದನೇ ತಾರೀಕು ನಡೆಯಲಕ್ಕಂಥದ್ದ ಒಂದು ಬಜೆಟ್ ಮಂಡನೆಯಲ್ಲಿ ಸೊ ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಡುವಂಥದ್ದು ಬಹು ನಿರೀಕ್ಷಿತ ಕೇಂದ್ರ ಸರ್ಕಾರ ಬಜೆಟ್ ಮಂಡನೆಗೆ ದಿನಗಣನೆ ಅಂತಾನೆ ಹೇಳ್ಬೋದು. ಈ ಒಂದು ದಿನಗಣನೆ ಶುರುವಾಗಿರುವಂಥದ್ದು ಅಂದ್ರೆ ಇನ್ನೇನು ಕೆಲವೊಂದಿಷ್ಟು ದಿನ ಬಾಕಿ ಇರುವಂಥದ್ದು. ಇದೇ ಫೆಬ್ರವರಿ ಒನ್ ಒಂದನೇ ತಾರೀಕರಂದು ಬಜೆಟ್ ಮಂಡನೆ ಆಗಲಿದ್ದು ಹಲವು ರೀತಿಯ ನಿರೀಕ್ಷೆಗಳು ಹುಟ್ಟಿಕೊಂಡಿವೆ. ಹಲವಾರು ನಿರೀಕ್ಷೆ, ಬರೀ ಇದಷ್ಟೇ ಅಲ್ಲ, ಪಿ ಎಂ ಕಿಸಾನ್ ಯೋಜನೆಗೋಸ್ಕರನೂ ಕೂಡ ಇಂತಿಷ್ಟಂತ ಹಣ ಹೇಳ್ಬಿಟ್ಟು ತೆಗೆದಿಡಬೇಕು. ಮತ್ತೆ ಹೊಸ ಹೊಸ ತರ ಏನೇನು ಯೋಜನೆಗಳನ್ನ ತರ್ತಾರೆ ನೋಡಬೇಕು. ಮತ್ತೆ ಟ್ಯಾಕ್ಸ್ ಅಲ್ಲಿ ಏನೇನು ಕಡಿಮೆ ಮಾಡ್ತಾರ ಅಥವಾ ಹೆಚ್ಚು ಮಾಡ್ತಾರ ಅನ್ನುವಂಥದ್ದನ್ನ ಕಾಯ್ದು ನೋಡಬೇಕು. ನೆಕ್ಸ್ಟು ರಾಜ್ಯ ಸರ್ಕಾರದ ಯಶಸ್ವಿ ಗೃಹಲಕ್ಷ್ಮಿ ಯೋಜನೆ ಮಾದರಿಯಲ್ಲಿ ಕೇಂದ್ರ ಸರ್ಕಾರವು ನೇರವಾಗಿ ಮಹಿಳೆಯರಿಗೆ ಹಣ ನೀಡುವಂತಹ ಯೋಜನೆಯನ್ನ ಘೋಷಣೆ ಮಾಡಬಹುದು ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಗ್ತಾ ಇದೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹೇಗೆ ಯಶಸ್ವಿಯಾಗಿ ನಡೀತಾ ಇದೆ, ಸದ್ಯಕ್ಕೆ ನಿಮಗೆ ಹದಿನಾರನೇ ಕಂತಿನ ಹಣ ಡಿಲೇ ಆಗ್ತಾ ಇದೆ, ಓಕೆ, ಇಲ್ಲ ಅನ್ನೋದಿಲ್ಲ. ಸೊ ಅದರಿಂದ ಹೆಲ್ಪ್ ಆಗಿದೆ ಅಲ್ವಾ, ಡೆಫಿನೆಟ್ಲಿ ಹೆಲ್ಪ್ ಆಗಿರುತ್ತೆ. ಸೊ ಹೀಗಾದ ಕಾರಣಕ್ಕಾಗಿ ಇನ್ನೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರವು ಕೂಡ ಒಂದು ಹೊಸ ಯೋಜನೆಯನ್ನ ತರುವಂತಹ ನಿರೀಕ್ಷೆಯಲ್ಲಿ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ ಅಂತೆ. ಕರ್ನಾಟಕ ರಾಜ್ಯದಲ್ಲಿ ಜಾರಿ ಮಾಡಿರುವ ಗೃಹಲಕ್ಷ್ಮಿ ಯೋಜನೆಯು ಅತ್ಯಂತ ಯಶಸ್ವಿಯಾಗಿ ಇಡೀ ದೇಶದಾದಂತಹ ವಿಶೇಷತೆಯನ್ನ ಮನ್ನಣೆಯನ್ನ ಗಳಿಸಿರುವಂತದ್ದು.
ನೋಡಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಚರ್ಚೆ ಇಡೀ ದೇಶದಾದಂತಹ ಎಲ್ಲಿ ಬೇಕಾದ್ರೂ ಕೂಡ ನಡೀತಾ ಇದೆ ಅಂತೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ಇದೆಯಪ್ಪ ಅಂತ ಹೇಳ್ಬಿಟ್ಟು ಅವರು ಮಾತನಾಡ್ತಕ್ಕಂಥದ್ದು. ಅಂದ್ರೆ ಈ ರೀತಿ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಮಹಿಳೆಯರಿಗೆ ಹೆಲ್ಪ್ ಆಗತ್ತೆ. ಸೊ ಈ ರೀತಿ ನಮಗೂ ಕೊಡಬೇಕು, ಚಲೋ ಆಗತ್ತೆ, ಅಂದ್ರೆ ಒಳ್ಳೇದಾಗತ್ತೆ. ಸೊ ಎಲ್ಲೆಲ್ಲೋ ಹೆಲ್ಪ್ ಆಗತ್ತೆ, ನಾವು ಏನೇನಾದ್ರೂ ಖರೀದಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸಾಕಷ್ಟು ಈ ರೀತಿ ಮಾಹಿತಿಗಳು ಲಭ್ಯವಾಗ್ತಕ್ಕಂಥದ್ದು. ಸೊ ಇದನ್ನ ನೀವು ಕಾಣಿರ್ತೀರಿ. ಹೌದು ವೀಕ್ಷಕರೇ, ಇದರಿಂದ ಬಹಳಷ್ಟು ಹೆಲ್ಪ್ ಆಗ್ತಾ ಇರುವಂತದ್ದು ನಿಜಾನೇ. ಆದ್ರೆ ಉಳಿದ ಯೋಜನೆಗಳಲ್ಲಿ ಸರಿಯಾಗಿ ಹಣ ಹಾಕ್ತಕ್ಕಂಥದ್ದು ನಾವು ಕಾಣಿಸ್ತಾ ಇಲ್ಲ. ನೋಡಿ, ಅನ್ನಭಾಗ್ಯ ಯೋಜನೆಯಲ್ಲಿ ಕೂಡ ಸರಿಯಾಗಿ ಹಣ ಹಾಕ್ತಾನೆ ಇಲ್ಲ, ಹೌದಲ್ವಾ? ಅದೇ ರೀತಿಯಾಗಿ ಈ ಒಂದು ಫ್ರೀ ಬಸ್ ನಲ್ಲಿ ಆದಷ್ಟು ಅನಾನುಕೂಲಗಳೇ ಹೆಚ್ಚಾಗಿ ಕಂಡು ಬರ್ತಾ ಇರುವಂತದ್ದು. ಇದರಿಂದ ಸರ್ಕಾರಕ್ಕೆ ಹೊಡೆತ ಬೀಳುತ್ತೆ. ಇನ್ನು ಎಲ್ಲನ್ನು ಹೊರತುಪಡಿಸಿ ಒಂದು ಯೋಜನೆ ನಮಗೆ ಒಳ್ಳೇದೇನಪ್ಪಾ ಅಂದ್ರೆ ಇದು ಗೃಹಲಕ್ಷ್ಮಿ ಯೋಜನೆ. ಯುವ ನಿಧಿ ಯೋಜನೆಯಲ್ಲಿ ಕೂಡ ಯಾವ ವಿದ್ಯಾರ್ಥಿಗಳಿಗೂ ಕೂಡ ಹಣ ಹೋಗ್ತಾನೆ ಇಲ್ಲ. ನಮಗ್ ಬೆಸ್ಟ್ ಯೋಜನೆ ಅಂದ್ರೆ ಇದೇ ಅನಿಸಿರುವಂತದ್ದು ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ. ಸೊ ಹಾಗಾದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಂತಹ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರವು ಕೂಡ ತರಬೇಕಂತ ಹೇಳ್ಬಿಟ್ಟು ಆ ಮಾಹಿತಿಯನ್ನ ಘೋಷಣೆಯನ್ನ ಮಾಡುವಂತದ್ದು ಕಂಡು ಬರ್ತಾ ಇರುವಂತದ್ದು. ಇಡೀ ದೇಶದಾದಂತಹ ವಿಶೇಷತೆ ಮಂಡನೆಯನ್ನ ನಮ್ಮ ಗೃಹಲಕ್ಷ್ಮಿ ಯೋಜನೆ ಇಲ್ಲಿ ಗಳಿಸಿರುವಂತದ್ದು. ಸೊ ಅದೇ ರೀತಿಯಾಗಿ ಇದನ್ನ ನೋಡಿದ ಕೇಂದ್ರ ಸರ್ಕಾರ ಸೊ ಇನ್ನೂ ಕೂಡ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆ ತರುವಂತಹ ಚಾನ್ಸಸ್ ಇದೆ ಅಂತೆ. ಪ್ರತಿ ಚುನಾವಣೆಯಲ್ಲಿಯೂ ಕೂಡ ಕರ್ನಾಟಕದ ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಆಗ್ತಕ್ಕಂಥದ್ದು. ಇಡೀ ದೇಶದಾದಂತಹ ಯಾವ ಒಂದು ರಾಜ್ಯದಲ್ಲಿ ಚುನಾವಣೆ ಇರುತ್ತೆ ನೋಡಿ, ಸೊ ಅಲ್ಲಿ ಚರ್ಚೆ ಆಗ್ತಾನೆ ಇದೆ ನಮ್ಮ ಕರ್ನಾಟಕ ರಾಜ್ಯದ ಗ್ಯಾರಂಟಿಗಳ ಬಗ್ಗೆ, ಅದರಲ್ಲಿ ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ, ಹೌದಲ್ವಾ? ಈಗ ನೋಡಿ, ಸ್ವಂತ ಮಹಿಳಾ ಮಹಿಳೆಯರಾಗಿರುವಂತಹ ಕೇಂದ್ರ ಸಚಿವ ಹಣಕಾಸು ಸಚಿವರಾದಂತಹ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಕರ್ನಾಟಕದ ಗೃಹಲಕ್ಷ್ಮಿ ಯೋಜನೆಯ ಮಾದರಿಯಲ್ಲಿ ದೇಶದ ಮಹಿಳೆಯರಿಗೆ ಪ್ರತಿ ತಿಂಗಳು ಹಣ ಸಿಗುವಂತಹ ಮಹತ್ವದ ಯೋಜನೆಯನ್ನ ಪ್ರಕಟಿಸಬಹುದು ಅಂತ ಹೇಳ್ಬಿಟ್ಟು ಹೇಳಿಕೆಗಳು ಕಂಡು ಬರ್ತಾ ಇದೆ. ಹಣಕಾಸು ಇಲಾಖೆಯಿಂದನೂ ಕೂಡ ಅಪ್ಡೇಟ್ ನಮಗೆ ಕಂಡು ಬರ್ತಾ ಇರುವಂತದ್ದು, ತಿಳಿಸ್ಕೊಡ್ತಾ ಇರುವಂತದ್ದು. ಸೊ ಹಾಗಾದ್ರೆ ಈ ರೀತಿ ತಂದ್ರೆ ಒಳ್ಳೇದಾ ಈ ಒಂದು ಸ್ಕೀಮು? ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಾಗೆ ಇನ್ನೊಂದು ಹಣ ಕೊಡುವಂತಹ ಹಣ ಡೈರೆಕ್ಟ್ ಆಗಿ ನಿಮಗೆ ಡಿ ಬಿ ಟಿ ಮುಖಾಂತರ ಜಮಾ ಮಾಡುವಂತಹ ಯೋಜನೆಯನ್ನ ತಂದ್ರೆ ಒಳ್ಳೆಯದಾ ಕೇಂದ್ರ ಸರ್ಕಾರ? ಇದು ನಿಮಗೆ ಒಳ್ಳೇದ್ ಮಾಡತ್ತಾ ಅನ್ನುವಂತಹದನ್ನ ಕಮೆಂಟ್ ಮಾಡಿ ತಿಳಿಸಿ. ಸೊ ಈಗ ಸದ್ಯಕ್ಕೆ ನಿಮಗೆ ಇದನ್ನ ಕೊಟ್ರೆ ಒಳ್ಳೇದೇ, ಮತ್ತೇನಿಲ್ಲ. ಆದ್ರೆ ಬೇರೆ ಇನ್ನಿತರ ಸೌಲಭ್ಯಗಳನ್ನ ಕೊಡೋದಕ್ಕಿಂತ ಇದನ್ನೇ ಒಂದು ಕೊಡ್ಲಿ ಸಾಕು. ಅಂದ್ರೆ ಬೇರೆ ಬೇರೆ ಎಲ್ಲ ಯೋಜನೆಗಳನ್ನ ಕೊಡ್ತಾ ಹೋದ್ರೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿಗೆ ಹೊಡೆತ ಬೀಳುತ್ತೆ. ಆದಷ್ಟು ಈಗ ನೋಡಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೀತಕ್ಕಂತಹ ಐದು ಗ್ಯಾರಂಟಿಗಳಲ್ಲಿ ಯಾವ ಗ್ಯಾರಂಟಿಗಳು ಕೂಡ ಅಷ್ಟೊಂದು ನಮಗೆ ಗೃಹಲಕ್ಷ್ಮಿ ಯೋಜನೆ ಹಾಗೆ ಹೆಲ್ಪ್ ಆಗ್ತಾ ಇಲ್ಲ, ಹೌದಲ್ವಾ? ಈಗ ನೋಡಿ, ಅನ್ನಭಾಗ್ಯದಲ್ಲಿ ಹಣ ಸರಿಯಾಗಿ ಬರ್ತಾ ಇದ್ರೆ ಹೆಲ್ಪ್ ಆಗ್ತಾ ಇತ್ತಪ್ಪ. ಸೊ ಅಲ್ಲೇನು ಹಣ ಹಾಕ್ತಾನೆ ಇಲ್ಲ. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹದಿನಾರನೇ ಕಂತಿಗೆ ಸ್ಟಾಪ್ ಆಗಿಬಿಟ್ಟಿದೆ, ಹದಿನಾರನೇ ಕಂತಿನ ಹಣ ಇನ್ನೂ ಕೂಡ ಜಮಾ ಆಗ್ತಾನೆ ಇಲ್ಲ. ಸೊ ಈ ರೀತಿ ಹಣದ ಒಂದು ಆರ್ಥಿಕ ಪರಿಸ್ಥಿತಿ ಉಂಟಾಗತ್ತೆ, ಆರ್ಥಿಕ ಪರಿಸ್ಥಿತಿಗೆ ಹೊಡೆತ ಬೀಳುತ್ತೆ. ಸೊ ಹೀಗಾಗಿ ಸರ್ಕಾರದ ಖಜಾನೆಗೂ ಕೂಡ ಹೊಡೆತ ಬಿದ್ದಿರುವಂಥದ್ದು. ಸೊ ಅದನ್ನ ಒಂದು ಹಂತದಲ್ಲಿ ಇರಬೇಕು, ಅದನ್ನ ಮೀರಬಾರ್ದು ಅಷ್ಟೇ, ಮತ್ತೇನಿಲ್ಲ. ಸೊ ಬೇರೆ ಯೋಜನೆಗಳನ್ನ ಹೊರತುಪಡಿಸಿ ಗೃಹಲಕ್ಷ್ಮಿ ಯೋಜನೆಯನ್ನ ನಮಗ್ ಕೊಡ್ತಾ ಕಂಟಿನ್ಯೂ ಆಗಿ ಕೊಡ್ತಾ ಹೋಗಿದ್ರೆ ಏನು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇಲ್ಲ.
ಸೊ ಒಟ್ಟಾರೆಯಾಗಿ ಐದು ಯೋಜನೆಗಳಲ್ಲಿ ಈಗ ನೋಡಿ, ಅನ್ನಭಾಗ್ಯ ಯೋಜನೆಯಲ್ಲಿ ಕೊಡ್ತಾ ಕೊಡ್ತಾ ಈಗ ಸದ್ಯಕ್ಕೆ ನಮ್ಗೆ ಹಣ ಸರಿಯಾಗಿ ಬರ್ತಾ ಇಲ್ಲ ಒಂದು. ಇನ್ನು ಫ್ರೀ ಬಸ್ನಲ್ಲಿ ಸರ್ಕಾರಕ್ಕೆ ಇನ್ಕಮ್ ಹೋಗ್ತಾ ಇತ್ತು, ಅಲ್ಲಿ ಸರ್ಕಾರಕ್ಕೆ ಇನ್ಕಮ್ ಹೋಗುವಂತಹ ಯೋಜನೆಗಳನ್ನ ಬಂದ್ ಮಾಡಿಬಿಟ್ಟಿದ್ರೆ ಸೊ ಅಲ್ಲಿ ಕೂಡ ಸರ್ಕಾರಕ್ಕೆ ಹೊಡೆತ ಬೀಳುತ್ತೆ, ಹೌದಲ್ವಾ? ಅದೇ ರೀತಿಯಾಗಿ ಈ ಕಡೆ ಈ ಒಂದು ಫ್ರೀ ಬಸ್ನ ಈ ಒಂದು ಫ್ರೀ ಲೈಟ್ ಕರೆಂಟ್ ಬಿಲ್ಲಲ್ಲಿ ಕೂಡ ನಮಗೆ ಸರ್ಕಾರಕ್ಕೆ ಇನ್ಕಮ್ ಹೋಗ್ತಾ ಇತ್ತು, ಅಲ್ಲಿ ಕೂಡ ಫ್ರೀ ಕೊಟ್ರೆ ಅದು ಕೂಡ ಹೊಡೆತ ಬೀಳುತ್ತೆ. ಮುಖ್ಯವಾಗಿ ಏನಪ್ಪಾ, ಈಗ ಬೆಲೆ ಏರಿಕೆಗಳನ್ನ ಮಾಡೋದು ಅವಶ್ಯಕತೆ ಏನಿತ್ತು ಹೇಳಿ? ಸರ್ಕಾರದ ಈ ಒಂದು ಬೇರೆ ಬೇರೆ ಸ್ಕೀಮ್ಸ್ಗಳನ್ನ ಕೊಡುವ ಕಾರಣಕ್ಕಾಗಿ ಬೆಲೆಗಳನ್ನ ಏರಿಕೆ ಮಾಡಿರ್ಬೋದು, ಹೌದಲ್ವಾ? ಸೊ ಅದಕ್ಕೋಸ್ಕರ ಇಷ್ಟೆಲ್ಲ ಕೊಟ್ಟು ಮತ್ತೆ ಬೆಲೆ ಏರಿಕೆ ಮಾಡೋದು ಯಾತಕ್ಕೆ ಬೇಕು ಇದು, ಹೌದಲ್ವಾ? ಸೊ ನಮಗೆ ಎಲ್ಲ ಯೋಜನೆಗಳನ್ನ ಬಂದ್ ಮಾಡೋದು ನಡೆಯುತ್ತೆ. ಒಟ್ಟಾರೆಯಾಗಿ ಗೃಹಲಕ್ಷ್ಮಿ ಯೋಜನೆ ಒಂದು ಕೂಡ್ಲಿ, ಉಳಿದ ಬೆಲೆಗಳನ್ನ ಕಡಿಮೆ ಮಾಡಲಿ. ಇಷ್ಟು ನಮಗೆ ಜನರ ಬೇಡಿಕೆಗಳು ಕಂಡು ಬರ್ತಾ ಇದೆ, ಜನರಿಂದ ಕಮೆಂಟ್ಸ್ಗಳು ಕಂಡು ಬರ್ತಾ ಇದೆ, ಕಮೆಂಟ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಈಗ ನೋಡಿ, ಗೃಹಲಕ್ಷ್ಮಿ ಯೋಜನೆ ಮಾತ್ರ ನಿಮಗೆ ಬಹಳಷ್ಟು ಹೆಲ್ಪ್ ಆಗ್ತಾ ಇದೆ. ಇದನ್ನ ಕಂಟಿನ್ಯೂ ಮಾಡಬೇಕಾಗಿರುವಂಥದ್ದು ರಾಜ್ಯ ಸರ್ಕಾರ. ಸೊ ಇದರಿಂದ ಬಹಳಷ್ಟು ಮಹಿಳೆಯರಿಗೆ ಸಬಲೀಕರಣಕ್ಕೆ ಹೆಲ್ಪ್ ಆಗ್ತಾ ಇರುವಂಥದ್ದು. ಮಹಿಳೆಯರು ಅದನ್ನ ಹಣಗಳನ್ನ ಕೂಡಿಟ್ಟು ಏನೇನೋ ತಮ್ಮ ಖರ್ಚಿಗಾಗಿ ಅಥವಾ ತಮ್ಮ ಸಂಸಾರಗಳನ್ನ ನಡೆಸುವುದಕ್ಕಾಗಿರಲಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಇದನ್ನ ಕೂಡಿಟ್ಟುಕೊಂಡು ತಮಗೆ ಬೇಸ್ ಬೇಕಾದ ವಸ್ತುಗಳನ್ನ ಖರೀದಿ ಮಾಡ್ತಕ್ಕಂಥದ್ದು, ಸೊ ಕಿರಾಣಿ ಶಾಪ್ಗಳನ್ನ ಇಟ್ಕೊಂಡ್ ಇಡುವಂಥದ್ದು, ಇದರಿಂದ ಮಹಿಳೆಯರಿಗೆ ತುಂಬಾನೇ ಹೆಲ್ಪ್ ಆಗ್ತಕ್ಕಂಥದ್ದು ನಮಗೆ ಅಲ್ಲಲ್ಲಿ ಕಂಡು ಬರ್ತಾ ಇದೆ. ಅದನ್ನ ಯೂಸ್ ಮಾಡ್ಕೊಂಡವರು ಬಹಳಷ್ಟು ಜನ ಇದ್ದಾರೆ. ಮಿಸ್ಯೂಸ್ ಅಂತೂ ಏನು ಆಗೋದಿಲ್ಲ, ಹೆಚ್ಚಾನೆಚ್ಚು ಆದಷ್ಟು ಯೂಸ್ ಮಾಡ್ಕೊಳ್ತಾರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ. ಇನ್ನೇನು ಆ ಗೃಹಲಕ್ಷ್ಮಿ ಯೋಜನೆಯನ್ನೇ ನಂಬಿಕೊಂಡು ಸಾಲಗಳನ್ನ ಮಾಡಬೇಡಿ ಅಂತ ಹೇಳ್ಬಿಟ್ಟು ಸರ್ಕಾರ ಅನೌನ್ಸ್ ಮಾಡಿದೆ, ಮತ್ತೇನಿಲ್ಲ. ಆ ಒಂದು ತಪ್ಪು ಕೆಲಸವನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳಿದೆ. ಯಾಕಂದ್ರೆ ಈಗ ನೋಡಿ, ಬಹಳಷ್ಟು ಜನ ಏನ್ ಮಾಡ್ತಾರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಈಗ ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಆ ಸಾಲಗಳನ್ನ ಮಾಡ್ಕೊಳ್ತಾರೆ. ನಂತರ ಅದು ಬಂದ ತಕ್ಷಣ ನಾವು ಕೊಡ್ಲಿಕ್ಕೆ ಬರತ್ತೆ ಅಂತ ಹೇಳ್ಬಿಟ್ಟು ಸಾಲಗಳನ್ನ ಮಾಡ್ಕೊಂಡು ನೆಕ್ಸ್ಟ್ ಅದನ್ನ ಕೊಡ್ಲಿಕ್ಕೆ ಆಗೋದಿಲ್ಲ, ಏನಾದ್ರೂ ಪ್ರಾಬ್ಲಮ್ ಕ್ರಿಯೇಟ್ ಆಗಿಬಿಡತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಸೊ ನಿಮ್ಮ ಮನೆಯಲ್ಲಿನೇ ನಿಮ್ಮ ನಿಮ್ಮದಲ್ಲಿನೇ ಜಗಳ ಉಂಟಾಗತ್ತೆ. ಸೊ ಈ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಅದಕ್ಕೆ ಸರ್ಕಾರ ನಿಮಗೆ ಮೊದಲೇ ಹೇಳ್ಬಿಟ್ಟಿದೆ, ಇದನ್ನೇ ನಂಬಿಕೊಂಡು ಕೈ ಸಾಲಗಳನ್ನಾಗಿರ್ಲಿ ಅಥವಾ ಇ ಎಂ ಐ ಮುಖಾಂತರ ವಸ್ತುಗಳನ್ನ ಖರೀದಿ ಮಾಡೋದಾಗಿರ್ಲಿ, ಈ ರೀತಿ ಮಾಡ್ಲಿಕ್ಕೆ ಹೋಗ್ಬಿಡಿ ಅಂತ ಹೇಳ್ಬಿಟ್ಟು ಸ್ಪಷ್ಟನೆಯನ್ನ ಸರ್ಕಾರ ಮೊದಲೇ ಕೊಟ್ಟಿರುವಂಥದ್ದು. ಸೊ ನೋಡಿ, ನಮಗೆ ಇಷ್ಟು ಅಪ್ಡೇಟ್ಸ್ಗಳು ಸಿಕ್ಕಿದ್ವು. ನೋಡಿ, ಫೆಬ್ರವರಿ ಒಂದನೇ ತಾರೀಕು ವೇಟ್ ಮಾಡಿ ನೋಡೋಣ. ಸೊ ನಿಮಗೆ ಇದು ಯೋಜನೆ ಬಂದ್ರೆ ಒಳ್ಳೇದಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಇದು ರಾಜ್ಯ ಸರ್ಕಾರದಲ್ಲ ಮತ್ತೆ ಕೇಂದ್ರ ಸರ್ಕಾರದ ಯೋಜನೆ ಬಿಡುಗಡೆ ಆಗಲಿರುವಂಥದ್ದು. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಇಶ್ಯೂ ನಾಳೆ ಬಾಯ್ ಬಿಡಿ ಫ್ರೆಂಡ್ಸ್.